ನಿವೇಶನದ ಖಾತೆ ಬದಲಾವಣೆಗೆ ಗ್ರಾಮ ಪಂಚಾಯಿತಿ ಅಧಿಕಾರಿ ಲಂಚ ಕೇಳಿದ ಆರೋಪದ ಹಿನ್ನೆಲೆ ತುಮಕೂರಿನ ಪಾವಗಡದಲ್ಲಿ ಬಿಜೆಪಿ ಮುಖಂಡನೊಬ್ಬ ಭಿಕ್ಷಾಟನೆ ಮಾಡುವ ಮೂಲಕ ವಿನೂತನವಾಗಿ ಧರಣಿ ನಡೆಸಿದ್ದಾನೆ. ಬಿಜೆಪಿ ಒಬಿಸಿ ಮುಖಂಡ ಮುರಳಿ ತಾಲೂಕು ಪಂಚಾಯಿತಿ ಎದುರು ಭಿಕ್ಷಾಟನೆ ಮಾಡುವ ಮೂಲಕ ಪ್ರತಿಭಟನೆಯನ್ನ ನಡೆಸಿರುವಂತದ್ದು. ವೆಂಕಟಾಪುರ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹೇಮಂತ್ ವಿರುದ್ಧ ಆರೋಪ ಮಾಡಿದ್ದಾರೆ. ಅನಿತಾ ಎಂಬುವವರ ಹೆಸರಿನಲ್ಲಿದ್ದಂಥ ತರ್ಟಿ ಫಾರ್ಟಿ ನಿವೇಶನದ ಖಾತೆ ಬದಲಾವಣೆಗೆ ವಿಳಂಬವಾಗಿದ್ದು, ಕಾರ್ಯದರ್ಶಿ ಹೇಮಂತ್ ಅಗತ್ಯ ದಾಖಲೆ ನೀಡಿದ್ರೂ ಖಾತೆ ಬದಲಾವಣೆಗೆ ಸತಾಯಿಸುತ್ತಾ ಇದ್ದ ಎನ್ನುವ ಕಾರಣಕ್ಕೆ ಈತನ ವಿರುದ್ಧ ಇದೀಗ ಧರಣಿ ನಡೆಸಲಾಗಿದೆ. ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ಹೇಮಂತ್ ವಿರುದ್ಧ ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರು ನೀಡಿ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಲಾಗಿದೆ.
ವಾ ಇವರು ಸರಿ ಇಲ್ಲ, ಯಾರು ನಿಮ್ಮ ಶ್ರೀರಾಮ್ ನಾಯ್ಕರು.
ನೀವು ಮತ್ತೆ ಅದೇ ವಾದ ಮಾಡ್ತೀರಾ ಮುರಳಿ ಅವರೇ.
ಹಾ,
ದಾಖಲೆಗಳನ್ನ ರೈಟಿಂಗ್ ಅಲ್ಲಿ ಕೊಟ್ಟಿರೋದೇನಾದ್ರೂ ಇದ್ರೆ ಕೊಡಿ, ಕೊಡಿ.
ನಾನು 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 ಕೊಡ್ತೀನಿ, ನಾನು ಕೊಡ್ತೀನಿ, ನಾನು ನಾನು ನಿಮಗೆ ದಾಖಲೆ ನಾಳೆನೇ ಕೊಡ್ತೀನಿ, ಇಲ್ಲ ಮಧ್ಯಾಹ್ನ ಕೊಡ್ತೀನಿ ನಿಮಗೆ.
ಅದು ದಾಖಲೆ ಸರಿ ಇದ್ರೆ, ನಿಮ್ಗೆ ದಾಖಲೆ ಸರಿ ಇದ್ರೆ ಇಲ್ಲಿ ಕೊಡಬೇಡಿ, ಇಲ್ಲಿ ಕೊಡಬೇಡಿ.
ಹಾಂ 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 ನೀವು ಸಾಹೇಬ್ರೆ, ನೀವು ಬಂದಮೇಲೆ ವಿಳಂಬ ಧೋರಣೆ ಜಾಸ್ತಿ ಆಗ್ತಿದೆ ನಿಮ್ಮ ಅಧಿಕಾರಿಗಳ ಹತ್ರ.
ಈ ಸೊತ್ತು ಕೂಡ ಕಚೇರಿ ಅದು ಅಲ್ಲಿ ಕೊಡ್ಬೇಕು. ಹೌದಾ?
ಹಾಂ, ಯಾಕೆ ಹಿಂಗೆ?
ಸರಿ, ನಾನು ಬಂದ್ಮೇಲೆ ಜಾಸ್ತಿ ಆಗಿದೆ.
ಹಾಂ,
ರೈಟ್, ಓಕೆ.
ತಡ ಮಾಡ್ತಾರೆ ಎಲ್ಲದಕ್ಕೂ, ಹಣ ನೇರವಾಗಿ ಕೇಳ್ತಾರೆ. ಯಾವ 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 ಇಲಾಖೆಯಲ್ಲೂ ಇಲ್ಲ.
ಅದನ್ನೇ ಹೇಳಿ, ಎವಿಡೆನ್ಸ್ ಇದ್ರೆ ಕೊಡಿ, ಎನ್ಕ್ವೈರಿ ಮಾಡ್ಸಕ್ಕೆ ಹೇಳಿ. ಹಂಗೆ ಏನಾದ್ರು ನಿಮ್ಮ ಹತ್ರ ವಾಯ್ಸ್ ರೆಕಾರ್ಡ್ ಇದ್ರೆ ಲೋಕಾಯುಕ್ತ ಇದೆ, ದುಡ್ಡು ಕೇಳಿದ್ರೆ ಅವರೇ ಅವರೇ ಏನ್ ಕ್ರಮ ಮಾಡ್ತಾರೆ, ಲೋಕಾಯುಕ್ತ ಇದೆ.
ಹ್ಞೂ
ಆ ಥರ ದಾಖಲೆಗಳಿದ್ರೆ ತಗೊಂಡೋಗಿ ಅಲ್ಲಿ ಕೊಡಿ. ಯಾರು ಕೇಳೋರೆ ದುಡ್ಡು ಅವ್ರಿಗೆ ಆಗ್ಲಿ ಶಿಕ್ಷೆ.
ಹಾಂ,
ಕೊಡಕ್ ಬರಲ್ಲ.
ವೆಂಕಟಾಪುರ. ಹಾಂ, ಆಯ್ತಾ, ದುಡ್ಡು ಕೊಟ್ರೆ ಮಾತ್ರ ಮಾಡ್ಕೊಡ್ತೀವಿ ಅಂದರೆ ಏನರ್ಥ? ಎಲ್ಲಿಂದ ತರ್ಬೇಕ್ರಿ ದುಡ್ಡು? ಹಾಂ, ಕೆಲಸ ವಿಳಂಬ ಮಾಡ್ತಾರೆ. ಆರನೇ ತಾರೀಕು ಕಳ್ಸಿರೋದು.
ನೀವು ಅದನ್ನ ವಾಟ್ಸಪ್ಪಲ್ಲಿ ಕಳಿಸ್ಬಾರ್ದು.
ಇಲ್ಲ ಅವರೇ ಸಾಕು, ಇದರಲ್ಲೇ ಸಾಕು, ನಿಮ್ಮ ಅಧಿಕಾರಿಗಳು ಹೇಳ್ತಾರೆ ವಾಟ್ಸಪ್ಪಲ್ಲೇ ಸಾಕು ಅಂತ.
ಈಗ ಹೇಳ್ನಲ್ಲ ನನಗೆ ಬಂದಿಲ್ಲ ಅಂತ ಅಧಿಕಾರಿ ಅಂದ್ರೆ ಏನ್ ಹೇಳ್ತೀರಾ
ಏನು ನನ್ನ ಹತ್ರ ಐತಲ್ಲ, ಇದರಲ್ಲೇ ಮಾತ್ರ ರೆಕಾರ್ಡ್ಗಳು ಐತೆ.
ನೀವು? ಯಾವುದೇ ಈಗ ನೋಡಿ, ಇವರು ವಾಟ್ಸಪ್ಪಲ್ಲೇ ಕಳಿಸ್ಬೋದಾಗಿತ್ತು ಅರ್ಜಿ ಕೊಡ.
ಇಲ್ಲ ಸಾರ್, ಹಾಂ,
ನೋಡಿ ಮುರಳಿ ಅವರೇ, ನೀವು ಅರ್ಜಿಯನ್ನ ರೈಟಿಂಗ್ ಅಲ್ಲಿ ಕೊಟ್ಟಿದ್ರೆ ಕೊಡಿ.
ನಾನು ಹೇಳೋದು ಕೇಳಿ, ಲಂಚ ಕೇಳ್ತಾವ್ರೆ ಮಾಡ್ಕೊಡಕ್ಕೆ.
ಅದಕ್ಕೂ ದಾಖಲೆಗಳು ಏನಾದ್ರು ಇದ್ರೆ ಕೊಡಿ. ಅದು let them to penalise. ಈಗ ಆಲ್ರೆಡಿ ನಾನು ಹೇಳಿಲ್ಲ, ಮೂವಾರು ಅಧಿಕಾರಿಗಳಿಗೆ ನಾನು ಬಂದ್ಮೇಲೆ ಪೆನಾಲ್ಟಿ ಮಾಡಿಸಿ ಸಸ್ಪೆನ್ಷನ್ ರೆಡಿ ಮಾಡಿಸಿದ್ದೀನಿ. ಆ ಥರ ಏನಾದ್ರು ದಾಖಲೆ ಇದ್ರೆ ಕೊಡಿ. ನಾಲ್ಕನೇವ್ರು ಇವರೇ ಆಗ್ತಾರೆ.
ಈಗ ಇದು ಸಮಸ್ಯೆ ಬಗೆಹರಿಯಾಗಿದೆ. ಈ ಸತ್ತು ಮೂವತ್ತು ನಲವತ್ತರಲ್ಲಿ ಫುಲ್ ಸೈಟ್ ಇರೋದು, ಹತ್ತು ಹನ್ನೆರಡರಲ್ಲಿ ಕಟ್ಕೊಂಡಿರೋದು ನಮ್ಮ ಅಜ್ಜಿ.
ಹ್ಮ್ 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 ಹ್ಮ್
ಅದು ಮೂವತ್ತು ನಲ್ವತ್ತು ಕಟ್ಟಿದ್ದಾರೆ ಅಂತ ಕೊಟ್ಟವ್ರೆ.
ಹ್ಮ್
ಬದಲಾವಣೆ ಮಾಡಿಕೊಡಿ ಅಂದರೆ ಇ ಓಗೆ ಲಾಗಿನ್ಗೆ ಹೋಗಿ ಹಾಂ,
ಒಂದು ನಿಮಿಷ ಕೇಳಿ. ಮೂವತ್ತು ನಲವತ್ತು ಅದು ಗ್ರಾಮ ಠಾಣಾ ಆಸ್ತಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರು ದಾಖಲೆ ಇದೆಯಾ?
ಆಯಿತು,
ಏನ್ ದಾಖಲೆ ಇದೆ?
ಹಕ್ಕುಪತ್ರ ಐತೆ ಸರ್. ಇಲ್ಲ.
ಒಂದು ದಾಖಲೆ ನಿಮಿಷ ಇರಿ, ದಾಖಲೆ ಕೊಟ್ಟಿಲ್ಲ, ನಾವು ಬರೀ ವಾಟ್ಸಪ್ ಅಲ್ಲಿ ಕಳಿಸಿ ತಕ್ಕೊಡ್ತೀನಿ ಅಂತ ಅಧಿಕಾರಿ ಯಾರು?
ಹಾಂ ಹಾಂ, ನಿಮ್ಮ ಹೇಮಂತು
ಯಾರು? ಅವನು
ಕಳ್ಸಿರೋದೀಗ ತೋರಿಸ್ತೀನಿ ನೋಡಿ.
ಸರ್ಕಾರಿ ಭಾಷೆ ಅಲ್ಲ ಅದು, ಸರ್ಕಾರಿ ಭಾಷೆ ಅಲ್ಲ, ಅರ್ಥ ಆಯ್ತಾ?
ಆಯ್ತಪ್ಪ ಸಾಹೇಬ್ರೆ, ಆಯ್ತು. ಹಾ,
ನೀವೇನು ಹೇಳಿದ್ದೀರಿ? ನಾನು ಮೈತ್ರ ನೀವು ವಾಯ್ಸಲ್ಲಿ ಯಾಕ್ರಿ ಅವನಿಗೆ ಜೀವ ಬೆದರಿಕೆ ಹಾಕಿದ್ರಿ?
ಪ್ರ ಪ್ರಶ್ನ ಯಾ ಯಾರಿಗೆ
ಎಲ್ಲ ಯಾರೋ ನಿನ್ನೆ ಮಾತಾಡಿದ ಸೆಕ್ರೆಟರಿ ವಾಯ್ಸ್ ರೆಕಾರ್ಡ್ ಎಲ್ಲ ಸಾಂಬಾರು, ಅದನ್ನು ವಿಚಾರಣೆ ಮಾಡೋಣ.
ಕೊಡು, ಎತ್ಕೊಂಬ. ಹಾ, ಅದನ್ನು ಹಾ, ವಿಚಾರಣೆ ಮಾಡಿ.
ಇದು ಇದೆ, ಏ ಬಿಡ್ರಿ, ಅದು ಮಾತಾಡಬೇಡ. ನೀವು ಹಂಗ್ ಮಾತಾಡಿದ್ರೆ ನಾನು ನಾನು ಪ್ರೆಸ್ ರಿಲೀಸ್ ಮಾಡಿಸ್ತೀನಿ, ಆ ವಾಯ್ಸ್ ರೆಕಾರ್ಡ್ ನನ್ನ ಕೈಗೆ ಬರಲಿ, ಅದು ಬೇರೆ ಪ್ರಶ್ನೆ ಆಯ್ತಾ?
ನಾನು ಜೀವ ಬೈ, ನನಗೂ ಹಾಕವ್ರೆ ಜೀವ ಬೆದರಿಕೆ ಮಾಡಿಸಿ. ನೋ ಪ್ರಾಬ್ಲಮ್. ಹಾ, ನೋ ಪ್ರಾಬ್ಲಮ್.
ಅದರಲ್ಲಿ ನೋಡ್ರಿ ಮುರಳಿ, ನೀವು ಹೇಳಿರೋ ದಾಖಲೆ ಪ್ರಕಾರ ಏನಾದ್ರು ದಾ ತೊಂದರೆ ಆಗಿದ್ರೆ ನಾವು ರೆಕ್ಟಿಫೈ ಮಾಡ್ಕೊಡ್ತೀವಿ, ದಾಖಲೆಗಳು ಸರಿಯಾಗಿದ್ರೆ.
ಈಗಲೇ ನೀವು ಯಾವಾಗಾದ್ರೂ ಮಾಡಿಸಿ.
ಈಗಲೂ ನಾನು ಮೀಡಿಯಾದವ್ರ ಮುಂದೆನೇ ಮಾತು ಕೊಡ್ತಾ ಇದ್ದೀನಿ, ಡಾಕ್ಯುಮೆಂಟ್ ಸರಿ ಇದ್ರೆ, ಇಲ್ಲ ಅಂದರೆ ಅಲ್ಲೇ ಎಂಡಾರ್ಸ್ಮೆಂಟ್ ಕೊಡ್ತೀವಿ, ನೀವು ಕೋರ್ಟ್ಗೆ ಹೋಗಿ ತಗೊಳ್ಳಿ.
ಹಾ,
ನೀವು ನಮಗೆ ಕೊಡ್ತಾ ಇದ್ದೀರಾ ಇದನ್ನ ಟಪಾಲ್ ಮಾಡ್ತೀರ
ನಿಮಗೆ
ಸರ್. ಆಮೇಲೆ ಸಿದ್ದಾಪುರ
ನಿಮ್ಮ ಸೆಕ್ರೆಟರಿಗಳು ನಿಮಗೆ ಫೋನ್ ಮಾಡಿ ಏನೋ ಮಾಹಿತಿ ತಿಳಿದ್ರಾ, ಇವು ಮುರಳಿ ಅವರು ಜೀವ ಬೆದರಿಕೆ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು?
ಅಲ್ಲ, ನಾನೇ ನಿನ್ನೆ ಇದ್ದೀನಿ, ನನ್ನ ಜೊತೆಗೆ ವಾದೋಪವಾದ ಸುಮನ್ ಕೂಡ ಇದ್ದಾರೆ ಕೇಳಿ. ಅಮ್ಮ ಅಕ್ಕ ಅಂತ ಬೈದಿದ್ ನಿಜ ಅಲ್ಲ, ಅಮ್ಮ
ನಮ್ಮನ್ನ ಒಡೆಯಕ್ಕೆ ಬಂದ್ರು ಅದು ಹೇಳುವೆ ಹಂಗೆ.
ಏ
ಅಕ್ಕ ಅಂತ ಬೈದಿದ್ ನಿಜ.
ಈಗ ಅದನ್ನ ಹೇಳು ಸ್ಟೇಟ್ಮೆಂಟ್ನ.
ನಾನು ಆವಾಗಲೇ ಹೇಳಿದ್ದೀನಿ, ನಾನೇ ಹೇಳಿದ್ದೀನಿ ಇವು ಒಳ್ಳೇದಲ್ಲ.
ಸರ್, ಯಾರು?
ಸುಮನು ಹೇಳವ್ರೆ, ಅಧಿಕಾರಿಗಳಿಗೆ ಈ ಭಾಷೆ ಬಳಸಬೇಡ ಅಂತ ಕೂಡ ಹೇಳವ್ರೆ. ಕೇಳಿ, ಇಲ್ಲೇ ಇದ್ದಾರೆ ಅವರು ಕೂಡ. ನಾನು ಹೆಂಗೇನಾದರೂ ಸಮಸ್ಯೆ ಇದ್ದರೆ ಈ ಸೊತ್ತು ಆಗ್ತಿಲ್ಲಪ್ಪ, ಆಗ್ತಿದ್ದಂಗೆ ನಾನೇ ಮಾಡ್ಕೊಡ್ತೀನಿ ಹೋಗು ನಿನ್ನ. ಅವ್ನು ಮಾಡಲಿಲ್ಲ ಅಂದರೆ ನನ್ನ ಕಂಪ್ಲೇಂಟ್ ಮಾಡು, ಇಲ್ಲ ಅಂದರೆ ನಾನು ಮಾಡಲಿಲ್ಲ ಅಂದರೆ ಇವ ಕಂಪ್ಲೇಂಟ್ ಮಾಡ್ಬೋದಿತ್ತಲ್ಲ, ಯಾಕೆ ಬೈತಿದ್ಯಾ ಅಂತಲೂ ಹೇಳಿದ್ದೀನಿ ನಾನು ನಿನ್ನೆನೆ.
ವಿಡಿಯೋ ಮಾಡಿದ್ದೀರಾ?
ಸರ್ ಅವ್ರು ಮಾಡೋರು.
ಇಡು ಸುಮ್ಮನೆ ಸರಿ ಸರ್.
ಸರ್, ತಾಲೂಕಿನಲ್ಲಿ ಒಂದು ಕೆಲಸ ಏನಾಗೈತೆ ಗೊತ್ತಾ ಸರ್?
ಈಗ
ಒಂದು ಮೂವರು ನಾಲ್ಕು ಜನ ಲೋಕಾಯುಕ್ತ ಹೋಗಿ ಬಂದ್ಬಿಟ್ಟಾರ. ಪಿ ಡಿ ಒಗಳು ಒಂದು ವಾರ ಹತ್ತು ದಿವಸ ಜೈಲಾಗ ಇದ್ದು ಬಂದ್ಬಿಟ್ಟಾರ. ಇಷ್ಟೇ ಅಲ್ಲ ಆಗೋದು, ಇನ್ನೇನು ಆಗಲ್ಲ ಅಣ್ಣ, ಆಗಲ್ಲ ಅನ್ನೋ ಉದ್ದೇಶದಾಗ ಇದ್ದಾರೆ ಸರ್.
ಸರ್ ಈಗ ನೋಡಿ, ಅಲ್ಲ ದಯವಿಟ್ಟು ದಯವಿಟ್ಟು ಸ್ವಲ್ಪ ಕೇಳಿಸ್ಕೊಳ್ಳಿ.
ಆಲ್ರೆಡಿ ಜೈಲ್ಗೆ ಹೋಗಿ ಬಂದಾರಲ್ಲ, ಇನ್ನೇನು ಬರುತ್ತೆ ಒಳ್ಳೆ.
ನನಗೆ ಬೇಕಂತಾನೆ ಮಾಹಿತಿಯನ್ನು ಹೈಡ್ ಮಾಡ್ತಾ ಇದ್ದಾರೆ ಅಂತ ಬರೀತೀನಿ. ಮಾಹಿತಿ ಆಯೋಗ ಏನು ಆದೇಶ ಕೊಡುತ್ತೆ, ಪೆನಾಲ್ಟಿ ಇಂಪೋಸ್ ಮಾಡ್ಬೋದು. ಈಗ ಆಲ್ರೆಡಿ ಹೇಳಿದ್ನಲ್ಲ, ಇಬ್ಬರಿಗೆ ಇಪ್ಪತ್ತೈದು ಸಾವಿರ ಪೆನಾಲ್ಟಿ ಪ್ಲಸ್ ಒಂದೊಂದು ಇನ್ಕ್ರಿಮೆಂಟ್ ಕಟ್ ಮಾಡಿ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಶುರು ಮಾಡಿ ಅಂತ ಕೊಟ್ಟವ್ರೆ. ಅಲ್ಲಿ ಆ ಥರ ಆಗುತ್ತೆ
ಅಲ್ಲ, ಇನ್ಕ್ರಿಮೆಂಟ್ ಅದೇನು ಇದೇನು ಆಗಲ್ಲ ನಿಮ್ಮ ಪಿ ಡಿ ಒಗಳಿಗೆ, ಯಾಕಂದ್ರೆ ಅಷ್ಟೊಂದು ಬಹಳ ಇದಿದ್ದಾರೆ.
ಸರ್. ಎಲ್ಲ ನಾವು ಎಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಡ್ತೀನಿ. ಇನ್ಕ್ರಿಮೆಂಟ್ ಕಟ್ಟಾದ್ರೂ ಏನೂ ಆಗಲ್ಲ, ಸಸ್ಪೆನ್ಷನ್ ಆದರೂ ಏನೂ ಆಗಲ್ಲ ಅಂದ್ರೆ ಅದು ಅವ್ರ ಹಣೆ ಬರ, ನಾವೇನು ಮಾಡೋಕ್ಕಾಗತ್ತೆ?
ಇ- ಇರ್ಲಿ ಸರ್, ಅದಕ್ಕೆ ನಾವು ಇವಾಗ ಏನಾಗುತ್ತೋ ಅದು ನಿಯಮಾನುಸಾರ ನಾವು ನಿಮ್ಗೆ ಅದನ್ನೇ ಇದು ಲೆಟರ್ ಮಾಡಿ ಕೊಡ್ತೀವಿ, ಇದು ಮಾಡಿ
ನೀವು ತಗೊಳ್ಳಿ, ತಗೊಂಬಿಟ್ಟು ಲೆಟ್ರ್ ಮಾಡಿ ನೇರವಾಗಿ ಆಯೋಗಕ್ಕೂ ಸಿ ಒಗೂ ಲೆಟ್ರ್ ಮಾಡಿ.
ಮಾಡಿ.
ಬೇಕಂತಾನೆ ಇವರು ಮಾಹಿತಿಯನ್ನು ಕೊಡ್ತಾ ಇಲ್ಲ, ದುರುದ್ದೇಶಪೂರ್ವಕವಾಗಿ ಕೊಡದೇ ಇರೋದ್ರಿಂದ ಆಲ್ರೆಡಿ ಆಗ್ತಿದೆ.
ಹೌದು,
ಆಕ್ಟ್ ಪ್ರಕಾರ ಏನು ಆದೇಶ ಮಾಡ್ತಾರೆ, ಸಿ ಒ ಆದೇಶ ಮಾಡಿಕೊಟ್ರೆ, ಆ ಯಾಕೆಂದರೆ ಪೆನಾಲ್ಟಿ ಇಂಪೋಸ್ ಮಾಡೋದು ಶಿಸ್ತು ಪ್ರಾಧಿಕಾರ ಸಿ ಒ. ನಾನು ಶಿಫಾರಸ್ ಮಾಡ್ಬೋದಷ್ಟೇ, ಆಯಿತಾ?
ಎಸ್ ಸರ್.
ಅದನ್ನು ನಾನು ಮಾಡ್ಕೊಡ್ತೀನಿ. ಎಸ್.
ನಿವೇಶನ ಇರೋದು ಸರ್ ಹತ್ತು ಬೈ ಹತ್ತಲ್ಲಿ ಕಟ್ಟೋದ ಮನೇನ.
ಸರಿ.
ಟೆನ್ ಬೈ ಟೆನ್ನಲ್ಲಿ ಕಟ್ಕೊಂಡವ್ರೆ.
ಸರಿ.
ಅದನ್ನ ಬದಲಾವಣೆ ಮಾಡ್ಕೊಡಿ ಅವ್ರು ಮಾರ್ಕೊಳಕ್ಕೆ ಅಂತ ಅಂದ್ರೆ ಮೂವತ್ತು ನಲ್ವತ್ತು ತೋರ್ಸವ್ರು. ಅದ್ ಹೆಂಗ್ ಮಾಡ್ಕೊಟ್ರಿ ಮೂವತ್ತು ನಲ್ವತ್ತಲ್ಲಿ ಮನೆ ನೋಡ್ದೇನೆ ಹೆಂಗ್ ಖಾತೆ ಮಾಡ್ಕೊಟ್ರ ಅವನು?
ನಾನು ನಿಮ್ಗೆ ಅದನ್ನೇ ಹೇಳ್ತಿದ್ದೀನಿ ಮುರಳಿ ಅವರೇ, ನೀವು ಮೂವತ್ತು ನಲ್ವತ್ತು ಅನ್ನೋದಕ್ಕೆ ಏನಾದ್ರು ದಾಖಲೆ ಇದೆ ಕೊಡಿ.
ಐತೆ, ಈಗ ತಗ ಇದೆ.
ಅಲ್ಲ, ಮೂವತ್ತು ನಲವತ್ತು ದಾಖಲೆ ಇದೆಯಾ?
ಮೂ- ಹಾ, ಹೌದು, ದಾಖಲೆ ಐತೆ.
ಮೂವತ್ತು ನಲವತ್ತು ದಾಖಲೆ ಇದೆ.
ಹಾ.
ಮೂವತ್ತು ನಲವತ್ತಕ್ಕೆ ಈ ಖಾತಾ ಮಾಡ್ಕೊಟ್ಟಿದ್ದಾರೆ.
ಮೂವತ್ತು ನಲ್ವತ್ತು ಈ ಖಾತೆ ಮಾಡ್ಕೊಟ್ಟವ್ರೆ.
ಮನೆ ಮೂವತ್ತು ನಲವತ್ತರಲ್ಲಿ ಮನೆ ಕಟ್ಟಿದ್ರೆ ಅಂತ ಈ ಖಾತಾ
ಪೂರ್ತಿ ನಿರ್ಮಾಣ ಮಾಡವ್ರೆ ಅಂತ ಮೂವತ್ತು ನಲ್ವತ್ತಲ್ಲಿ.
ಅದನ್ನೇ ಹೇಳಿದ್ದು, ದಾಖಲೆಗಳೇನಾದ್ರು ಕೊಟ್ರೆ ನೋಡ್ಬೋದು ತಾನೇ.
ಐತೆ ಸರ್, ಐತೆ.
ಅಲ್ಲ ಸರ್, ಮೂವತ್ತು ನಲವತ್ತರ ಮನೆ ಇಲ್ದಲೆ ಮನೆ ಕಟ್ಟಿದ್ದಾರೆ ಅಂತ ಹೆಂಗ್ ಮಾಡ್ಕೊಡ್ತಾರೆ ಅಂತ ಇಲ್ಲಿ
ನೀವು ಅದೇ ನೀವು ವೆರಿಫೈ ನನಗೆ ಗೊತ್ತಾಗದೆ ಹೆಂಗೆ ಮೂವತ್ತು ನಲ್ವತ್ತರಲ್ಲಿ ಇದೆ ಅಂತ ನನಗೆ ಗೊತ್ತಾಗದೆ
ಸರ್, ಸರ್, ಸ್ಥಳ ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ತೋರಿಸ್ತೀನಿ ಬರ್ರಿ.
ಕೊಡ್ತಾರೆ, ಅದನ್ನ ಕೊಡ್ತಾರೆ. ಅಲ್ಲ ಸರ್, ನಾನು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಇರಿ ಇರಿ ಒಂದ್ ನಿಮಿಷ ಮುರಳಿ, ಒಂದ್ ನಿಮಿಷ.
ಹಾ.
ಈಗ ನಿಮ್ಗೆ ಗೊತ್ತಿದೆಯೋ, ನಿಮ್ ಮಾಹಿತಿ ಇದೆಯೋ ಇಲ್ವೋ ಅಂತ ನಾನು ಕೇಳ್ತಾ ಇಲ್ಲ.
ಗಂಗಾಧರ
ಇದು ಮೂವತ್ತು ನಲ್ವತ್ತು ಕಟ್ಟಡ ಅಂತ ಏನು ತೋರಿಸಿಲ್ಲ ಸರ್.
ಅದು ಹಾರ್ಡ್ ಕಾಪಿ ಕೊಟ್ಟು ನಿವೇಶನ ಅಂತ ತೋರ್ಸ ನೋಡಿ.
ಸರ್ ಇದು ಸರ್ ಸರ್ ಕಟ್ ಕಟ್ಟಡ ಮೂವತ್ತಾರು ಇದೆ, ಕಮ್ಮಿ ಇದೆ ಸರ್, ಕಮ್ಮಿ ಇದೆ.
ನಿವೇಶನ ನೂರ ಹತ್ತೈತೆ, ಕಟ್ಟಡ ಮೂವತ್ತಾರು ಐತೆ. ನನ್ಗೆ ಅಲ್ಲೇ ಅವ್ರು ಕಳಿಸಿದ್ರು. ಅವ್ರು ದಾಖಲೆ ಕೊಡ್ಲಿ, ಆಮೇಲೆ ರೈಟಿಂಗಲ್ಲಿ ಉತ್ತರ ಕೊಡೋಣ. ನೋಡ್ರಿ, ಸೈಟು ನೂರ ಹತ್ತರಲ್ಲಿದೆ, ಅದರಲ್ಲಿರೋ ಕಟ್ಟಡ ಮೂವತ್ತಾರು ಮಾತ್ರ.
ನೋಡ್ಬೇಕು ಸರ್.
ಅವರೇ ಕೊಟ್ಟಿರೋ ಪೇಪರ್ ನೋಡಿ ನಾನು ಉತ್ತರ ಕೊಡ್ತಾ ಇದ್ದೀನಿ. ಹಂಗಾಗಿ ವಾಟ್ಸಪ್ಪಲ್ಲಿ ಇರೋದಕ್ಕೆ ಉತ್ತರ ಕೊಡಬಾರ್ದು, ದಾಖಲೆ ಕೊಟ್ಟರೆ ಉತ್ತರ ಕೊಡಬೇಕು.
ಆಯ್ತು, ಅದೇನು ಪ್ರಿಂಟ್ ತಗೊಂಡು ದಾಖಲೆ ಸಮೇತ ಕೊಡು.
ಇಲ್ಲೇನು ಹೇಳ್ತಾರೆ, ಈ ಸತ್ತಲ್ಲಿ ಮೂವತ್ತು ನಲವತ್ತು ಸ್ಥಳ ಇದೆ, ಅದರಲ್ಲಿ ಹತ್ತು ಹದಿನೈದು ಮನೆ ನಿರ್ಮಾಣ. ಈ ಸತ್ತಿನ ಮಾಲ್ ಹಾಂ ಇಲ್ಲ ಇಲ್ಲ,
ಸರ್, ಇವತ್ತು ಪಿ ಡಿ ಒ ಮೀಟಿಂಗ್ ಏನಾನ? ಮತ್ತೆ ಇವ್ರು ಇಲ್ಲೇ ಇದಾರೆ, ಎರಡು ಪಂಚಾಯತ್ ಇನ್ಚಾರ್ಜ್ ಇರೋರು.
ಇವ್ರದ್ದು ವೈ ಎನ್ ಎಸ್ ಕೋಟೆದು ಒಂದು ಲೋಕಾಯುಕ್ತ ಎನ್ಕ್ರೋಚ್ಮೆಂಟ್ ತೆರವುಗೊಳಿಸೋದಿದೆ ಲೋಕಾಯುಕ್ತರದು. ಅದಕ್ಕೆ ನಾನೇ ಕರ್ಸ್ಕೊಂಡಿದ್ದೀನಿ. ನಾನು ವೈ ಎನ್ ಎಸ್ ಕೋಟೆಗೆ ಇವ್ರನ್ನ ಕರ್ಕೊಂಡು ಹೋಗ್ಬೇಕು.
ಸರ್
ಯಾಕಂದ್ರೆ ಎರಡು ಪಂಚಾಯತ್ ಇದೆ, ಅವ್ರು ಇಲ್ಲಿದ್ರೆ ಅಲ್ಲಿ ಆಗಲ್ಲ, ಇಲ್ಲ ಆಗಲ್ಲ.
ವೈ ಎನ್ ಎಸ್ ಒಂದು ನಿಮಿಷ, ವೈ ಎನ್ ಎಸ್ ಕೋಟೆಗೆ ಒಂದು ಯಾವುದೋ ಒಂದು ಕ್ರಿಮಿನಲ್ ಕೇಸ್ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಇವ್ರನ್ನ ಕರ್ಕೊಂಡು.
ಹೌದು, ಮೊನ್ನೆ ಆರ್ಡರ್ ಆಗಿದೆ.
ಸರ್ ಶ್ರೀರಾಮ್ ನಾಯಕ ಸ ಪಿ ಡಿ ಅವರು ಎರಡು ಪಂಚಾಯತಿಯಲ್ಲಿ ಸರಿಯಾಗಿ ಫೋನ್ ಯಾರನ್ನ ಫೋನ್ ರಿಸೀವ್ ಫೋನ್ ಕೇಳಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕೆಲವೊಂದು ಸಾರ್ವಜನಿಕರು ಆರೋಪ ಕೇಳ್ಬರ್ತಾಯಿದೆ.
ಸಾರ್ವಜನಿಕರು
ಯಾಕೆ ಸರ್ ಪಿ ಡಿ ಅವರು ಫೋನ್ ರಿಸೀವ್ ಮಾಡಲ್ಲ?
ಹಂಗೇನಾದರೂ ಇದ್ದರೆ ರೆಕ್ಟಿಫೈ ಮಾಡ್ಕೋಬೇಕು, ಸಾರ್ವಜನಿಕರ ಫೋನ್ಗೆ ಸ್ಪಂದಿಸಬೇಕು. ರಿಪೀಟೆಡ್ಲಿ ಇದು ಬಂದರೆ ಆಕ್ಷನ್ ಆಗೋದು ಫಿಕ್ಸು. ಇಲ್ಲಿ ನೀವು.